ಅಯ್ಯೋ, ಏನು ಮಕ್ಕಳು, ಏನು ಕತೆನೋ ಭಗವಂತ, ಸಾಕಾಗ್ಬಿಟ್ಟದಪ್ಪ. ಆ ಕಾಲದಾಗ 7-8 ಜನನ ಅದು ಹೆಂಗೆ ಸುಧಾರಿಸ್ತಾ ಇದ್ರು, ಏನು ಕತೆನೋ. ಇವಾಗ ಒಂದೊಂದು ಮಕ್ಕಳನ್ನ ಸಾಕೋದೇ ಸಾಕಾಗ್ಬಿಟ್ಟದ. ಹೋಗು ವಾಟ್ಕೃತೋಗ. ಈ ಗಿಡ ಅದು ಹೆಂಗೆ ಬೆಳ್ಕಂತು, ಅದೇನು ಕತೆನೋ. ಹಾಂ.
ಅತ್ತೆ, ಅತ್ತೆ.
ಏನೇ?
ನಮ್ಮ ಯಜಮಾನ್ ಯಾವಾಗ ಹೋದನ್ ಬರೇ ಇಲ್ಲ ಅತ್ತೆ. ಎತ್ತ ಹೋಗೋನು, ಬರ್ತಾನೆ ಹೋಗು. ಇಷ್ಟೊತ್ತೆ ತಾಂತತ್ರ ಇರ್ತಾರ ಏನ?
ಇದ್ರೂ ಇರ್ಬೋದು ಹೇಳು, ತೋಟದಾಗ ಏನು ಕೆಲಸ ಅದೇನೋ, ಇತ್ತಾನೆ ಹೇಳಿ ಬರ್ತಾನೆ ಹೋಗು.
ಶಿಕ್ಕೊಂಡ್ ಬರ್ತಾನೆ ಚಿಕ್ಕೋನೆ.
ಯಾಕೆ ಶಿಕ್ಕೋಣ ಅಂದ್ಬಿಟ್ಟು ಅಷ್ಟಿಗೆ ಭಯ ಮಾತು ಬಿದ್ದೋಗ್ಬಿಡ್ತವ? ಹಾಂ.
ಲೇ, ನಿಮ್ಮ ಮನೆಯಲ್ಲೇ?
ಅವನ ಬೆಳಗ್ಗೆ ಬಂದು ಅದೇನೋ ಸೊಪ್ಪೇನೋ ಕೆದಕ್ತಾ ಇದ್ನೋ, ತಿರ್ಗಾ ಮಧ್ಯಾಹ್ನ ಅದೇ ಹತ್ತದ್ನ ನಿನ್ನಂಗೆಲ್ಲ ಮಲ್ಕೊಂಡು ಇದ್ದೋತಾ ಇರ್ಬೇಕು ಹೋಗು. ಹ್ಞೂ, ನಿನ್ನ ಶಾಲಿನ ಅವನಿಗೂ ಬಂದದೆ.
ಇಲ್ಲ ಲೇ ಚಿಕ್ಕೋನೆ, ಬಂದಿಲ್ಲ, ಬಂದೇ ಇಲ್ಲ. 6:30 ಆಗೋಯ್ತು. ಹಾಂ, ಎತ್ತದ್ನ ಏನೋ?
ಬರ್ತಾನೋಗು ಬರ್ತಾನೋಗು. ಇವಳೇನು ಚಿಕ್ಕದಾಗಿ ಕೆಲಸ ಕೊಡ್ತಾಳೇನಪ್ಪ ಅವನ್ಕ? ಚಿಕ್ಕದಾಗಿ ಕೆಲಸ ಕೊಡ್ತಾಳ? ಯಾತೋದ್ನೋ ಏನು ಕತೆನೋ, ಯಾರಿಗೆ ತಿಳಿದು? ಏನು ಮಾಡಿದ್ಲು ಕುಂದರಮ್ಮ?
ಅತ್ತೆ, ಬಾಯಿ ಮುಚ್ಕೊಂಡಿರತ್ತೆ. ಇವನ್ಗೇನು ಹೇಳಿದ್ರೆ ಏನು ಇವನ್ ಬಾಯಿ ಕೊಟ್ಟು ಗೆಲ್ಲಂಗದ ಓ ಅಂತಾನೆ. ನೀ ಕೈ ಮುಗಿದು ಕೇಳ್ಕೊಂತೀನಿ, ಕಾಲ್ದಿರಿ ಇದು ಬಿಡತ್ತೆ.
ಏನೇದೋ ಗುಸ್ಗುಸ ಅಂತ ಇದೆಯಾ?
ಏನೂ ಇಲ್ಲ ಚಿಕ್ಕೋನೆ.
ಈಗ ಏನೋ ಕಿತ್ಲಾಡಿದ್ರೇನೋ?
ಇಲ್ಲಪ್ಪ, ನಾನೇನು ಕಿತ್ಲಾಡ್ಲೆ ಆಯಪ್ಪನ ಹತ್ರ? ಇಲ್ಲ ಇಲ್ಲ, ನಾನೆಲ್ಲಿ ಕಿತ್ಲಾಡಿಲ್ಲ.
ಮತ್ತೆ ಬತ್ತಾನೋಗು, ತೋಟದ ಹತ್ರಕ್ಕೆ ಬಂದಿಲ್ಲ, ಬೆಳಗ್ಗೆ ಬಂದಿದ್ದಷ್ಟೇ, ತಿರ್ಗಿ ಬಂದಿಲ್ಲ. ಇದೇನು ಗುಂದರಮ್ಮ ಇಷ್ಟೊತ್ತು ಮಲ್ಸ್ಕೊಂಡಿದ್ಯಾ? ಲೇ ಚಿಕ್ಕೋನೆ, ಎಂಥ ಕೆಲಸ ಆಗ್ಬಿಟ್ಟದ್ ನೋಡಲೇ. ಏನು ಇವಳು ಹೊಟ್ಟಾಗಿಂದ ಗಿಡ ಬೆಳೆದು ಬಿಟ್ಟದ್ ನೋಡ, ಕಣ್ಣು ಕಾಣಿಸ್ತಾ ಇಲ್ಲ ನನಗ. ಏನು ಮನುಷ್ಯರ ಹೊಟ್ಟಾಗಿಂದ ಗಿಡ ಬೆಳೀತದ? ಮಕ್ಕಳು ಬೆಳೀತವೆ ಅದಕ್ಕೆ ಹೇಳ್ತೀನಿ. ಇದೇ ಇದು ಗಿಡ? ನನಗೆ ತಿಳಿದಪ್ಪ, ನೋಡು ಅಲ್ಲೇ ಅದೇ.
ಅಯ್ಯೋ ಹೌದಲ್ಲ ಚಿಕ್ಕೋನೆ, ಇದೇನೋ ಗಿಡ ಬೆಳೆದ್ಬಿಟ್ಟದೆ.
ನಿಧಾನಕ್ಕೆ ಮಾತಾಡ್ರು. ಹತ್ತು ಹತ್ತು ಹಂಗೆ ಮಲ್ಕೊಂಡವಳು, ಇನ್ನು ಎದ್ರೆ ಓ ಅಂತಾಳೆ. ಈ ಊರನ್ನ ಕಿತ್ತು ಇನ್ನೊಂದು ಊರ್ಗೆ ಹಾಕ್ತಾಳೆ. ಅದೇನಂತ ಊಟ ಬಿಟ್ಲು, ಅದೇನು ಕತೆನೋ ಭಗವಂತ. ನಾನು ಯಾವ ಮಕ್ಕಳನ್ನೂ ನೋಡಿಲ್ಲಪ್ಪ ಇಂಥ ಅಬೋಂಡ್ ಕಾರಿಂಗ್ಸು.
ಅಯ್ಯೋ, ಇವಾಗ ಏನು ಮಾಡೋದು ಇದಕ್ಕ?
ಅದೇನು ಮಾಡಬೇಕು ಅದೇನೋ ತಿಳಿದಮ್ಮ ನಂಗಂತೂನ.
ಲೇ ಹೋಗ, ಪಂಡಿತರನ್ನ ಕರ್ಕೊಂಬ ಹೋಗ.
ಹಾಂ, ಪಂಡಿತ್ರಿಲ್ಲ ಇವಾಗ ನಂಗೆ ಅಡ್ಡ ಸಿಕ್ಕಿದ್ರು. ಹ್ಞೂ, ಬಟ್ಟೆ ಎಳ್ದ್ಬಿಟ್ಟು ಪೇಟೆಗೆ ಹೋಗ್ತೀನಪ್ಪ, ನಾಳೆ ಹಬ್ಬ ಏನು ಚಿಕ್ಕಗ ಸರ್ಕಾಕ ಬರ್ತೀನಿ ಅಂತ. ಬರಲಿ ತಡಿ.
ಇದೇನು ವಿಚಿತ್ರ, ಹೊಟ್ಟೆಗೆ ಗಿಡ ಬೆಳೆಯೋದ್ವಾ?
ಅದೇನೋ ಅವಳಿಗೆಲ್ಲ ನಿನ್ನ ಬುದ್ಧಿಗಳೇ ಇರೋದ. ಥ್ವಾ, ನೀನು ಬದುಕಿದ್ದಂಗೆ ಉಟ್ಕೊಂಬಿಟ್ಟವಳೆ, ಸತ್ತ ಮೇಲೆ ಹುಟ್ಟುತ್ತಾರಂತೆ. ನೀನು ಪಿಸಾಸಿ ಬದುಕಿದ್ದಂಗೆ ಉಟ್ಕೊಂಬಿಟ್ಟವಳೆ ಅವಳು.
ಲೇ ಬಾಯ್ ಮುಚ್ಕೊಂಡು ಹೋಗ, ನಿನ್ನ ಬುದ್ಧಿಗಳು ಅವಳಕ್ಕಿರೋದು, ಅಪ್ಪನ ಬುದ್ಧಿ ಇಲ್ಲ ಅಮ್ಮನ ಬುದ್ಧಿ ಬರೋದು. ಓಹ್, ನನ್ನ ಬುದ್ಧಿ ಯಾಕೆ ಬರ್ತದೆ ಅವಳಕ? ಬಾಯ್ ಮುಚ್ಕೊಂಡು ಹೋಗೋ.
ನಂಗೆ ಎಲ್ಲೋ ಅನುಮಾನ ಬರ್ತದೆ ಎಲ್ಲರ ಮೇಲೂ. ಇವಳು ನಿನ್ನ ಮಗಳೇ, ಆದಿಶಂಕರ್ನು ನನ್ನ ಮಗನೇ.
ಲೇ ಬಾಯ್ ಮುಚ್ಕೊಂಡು ಹೋಗ್ಬೇಕು, ನನ್ನ ಮಗನ್ ನಿನ್ನ ಮಗನ ಅಂದಿದ್ದೆ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ.
ನೀನು ಆಡ್ದಂಗೆ ಆಡ್ತಾ ಇರ್ತಾಳೆ. ಲೇ ಹೋಗ, ಅತ್ತೆ ಹೋಗಿ ಕಿತ್ಲ ಸಾಯೋಗ್ರ ಇಬ್ರು ಬಡ್ದ್ಲಾಡ್ಕೊಂಡು ಮಟ್ಟುಗ್ಳೂರ್ದೋಗ. ಅವಳು ಇವಾಗ ಹಂಗೆ ಬಡ್ಕೊಂಡು ಬಡ್ಕೊಂಡು ಮಲ್ಕೊಂಡವಳೆ ಅಂತ ನಾನು ನೆಮ್ಮದಿಗೆ ಇಲ್ಲಿ ಕೂತಿದ್ದೀನಿ, ಇನ್ನು ಎತ್ರ ಓ ಅಂತಾಳೆ. ಅಯ್ಯಂಬುಜಿ ಬೇರೆ ಹೋಗಿ ಅಲ್ಲಿ ಬಿದ್ದವಳೆ, ನನ್ನ ಪ್ರಾಣ ಹಿಂಡ್ತಾಳೆ ಇವಳು.
ಲೇ ಬತ್ತಾನ ಹೋಗಿ, ಬತ್ತಾನ ಹೋಗಿ, ನಿಮ್ಮ ಯಜಮಾನ್ ಹತ್ತು ಹೋಗಲ್ಲ. ಬರ್ದಿದ್ರೆ ನಿಮ್ಮ ಮಾವನ ಹೆಂಗೋ 6 ಲಕ್ಷ ಕೊಟ್ಟವನಲ್ಲ, ಆರಾಮ್ಗ ಜೀವನ ಮಾಡ್ಕೊಂಡಿರೋ. ಮಕ್ಕಳಂತೂ ನಿನ್ನ ನೆಲಕ್ಕೆ ಕೂಡ ಬರಲ್ಲ. ನೀನು ಆರಾಮ್ಗ ಜೀವನ ಮಾಡ್ಕೊಂಡಿರು 6 ಲಕ್ಷದಾಗ. ನಿಂಗೆ ಗಂಡ ಏನಕ್ಕೆ ಬೇಕು, ಮಕ್ಳು ಏನಕ್ಕೆ ಬೇಕು, ಸಂಸಾರ ಏನಕ್ಕೆ ಬೇಕು? ನಿಂಗೆ ಬೇಕಾಗಿರೋ ದುಡ್ಡು, ದುಡ್ಡೇ ಬೇಕಾಗಿರೋದು ನಿಂಕ.
ಅಯ್ಯೋ ಅಮ್ಮನ, ಏನು ಅನ್ಕೊಂಡ್ಬಿಟ್ಟು ನಾನು ಕೇಳಬೇಕು.
ಏನು ಅತ್ತೆ, ತಬ್ದವೇ ಇಲ್ಲ? ಅಯ್ಯ, ಮಕ್ಕ.
ಊನಪ್ಪ, ಮಲಗಿಸಿದ್ನಿ. ಎದ್ರೇನು ಓ ಅಂತ ಬಡ್ಕಂತಳ, ಬ್ಯಾಗ್ ಬಿಡ್ಬಿಲ್ತೀರಾ. ಗಂಡ ಏನಕ್ಕೆ ಬೇಕು, ಮಕ್ಳು ಏನಕ್ಕೆ ಬೇಕು? ದುಡ್ಡೊಂದು ಇದ್ಬಿಟ್ರೆ ಆಗ್ಬಿಡ್ತು.
ಇಲ್ಲಿ ಇಷ್ಟೊಂದು ಮನೆಗಳವೆ, ಇಲ್ಲಿ ಅಂಜು ಒಂದು ಮನೆ ಯಾವುದು? ಈ ಮನೆಯಾ ಇಲ್ಲ ಈ ಮನೆನಾ? ಎರಡೂ ಒಂದೇ ಥರ ಮನೆಗಳವಲ್ಲ.
ಯಾರೇ ಹುಡುಗನು ದೇವಮ್ಮ ಮನೆ ಕವಚವನೆ? ಹಾ, ಚಿತ್ತುರುಗನಲ್ಲ ಈ ಹುಡುಗನ್ಗೆ ಏನ್ ತತ್ತ ದೇವಮ್ಮನ ಮನೆಗ? ಹಾ, ಅದೇ ನಂದು ಒಳತ್ತೆಲ್ಲ ಬತ್ತಿ ಬತ್ತಿ ತಾನೆ. ಏ, ತೆಲಂತಿತ್ತರು ತೆಲಂತಿತ್ತರು ನೋವು ತೆಲಂತಿತ್ತರು.
ಯಾಕೆ ಸರಸ್ವತಿ? ಲೇ, ನನ್ನ ಅಪ್ಪಲೇ ಕೆಲಸ ನಂಕ.
ಅಯ್ಯೋ, ನಂತು ತತ್ತಾಳೆ ಬಾಯಮ್ಮ ಇಲ್ಲಿ ನೀನು.
ಅಯ್ಯೋ ಹೋಗಿ ಅಮ್ಮ, ನಿಮ್ಮ ಅಮ್ಮನವಳೆ ನಿಮ್ಗೆ ಏನು ಕೆಲಸ ಮಾಡ್ಕೊಡ್ತಾಳೆ? ನಾನು ಒಬ್ಬಳೇ ಮೊದಲಾಡ್ಬೇಕು.
ಅಯ್ಯೋ, ನಿಂತೇನೋ ಒಂದು ಏತಿನ ಬಾಯಿ ಬಿಡಿನ.
ಏನೇ?
ಏ, ತೆಲಂತಿತ್ತರು ನೋರು, ಇವ್ ದಯಮ್ನ ಮನೆಗ ಯಾರೋ ತಿತ್ತುರುಗುನು ಹೋಗೋನೆ, ಅಲ್ಲೆಲ್ಲ ಬತ್ತಿ ಬತ್ತಿ ನೋತಾವನೆ, ಯಾರಿಬೋದು?
ಅಯ್ಯೋ ಏನಮ್ಮ, ಈ ಅಮ್ಮನೂ ಮಗಳು ಚಿಕ್ಕ ಚಿಕ್ಕ ಹುಡುಗರು ಬಿಡಲ್ಲ ತಿರುತಿ ಮುಂಡೆವು. ಹಾಂ ನೋಡು, ಅವನ ಬಾಳ್ನ ಬಡ್ದು ಬಾಯಿಗೆ ಹಾಕೊಂಡಕ್ಕ ಅವನು ಕೂಗೋರು ಮನೆಕ ದರಿದ್ರ ಮುಂಡಿಗಳು. ಥೂ.
ಅದೇ ಅದೇ. ಪಾಚಿಮ, ಪಾಚಿಮ, ಏನ್ ಚಪಾತಿದು? ಅದತ್ತೆ ಇದೆ, ಆ ಕಡೆಯಿಂದ ಬರ್ತಾ ಇದೀಯಾ? ಪಂಡಿತರದ್ದು ಅಂಗಡಿಗೆ ಹೋಗಿದ್ದೆ, ಅದಕ್ಕೂ ಬಾಗ್ಲಾಕಿದ್ದಾರೆ. ಓ ಅತ್ತ, ಈತ ದಯಾಮಣ ಮನೆಗ ಮಮ್ಮದ ನಂದವನೆ, ಅವ್ರಿಗೂ ಬಂದವನೆ. ಹೌದಾ? ಹ್ಞೂ ಪಾಚಿಮ, ನೋಡು ಬಾ. ಅಯ್ಯಯ್ಯೋ, ಜಂದುಕು ಏನ್ ಬಂದಿದೆ ಪಾಪ, ಮೊಮ್ಮಗನ್ ತರ ಇದ್ದಾನಲ್ಲ, ಇವಂದಕ್ಕೂ ಯಾರಪ್ಪ?
ಯಾರೋ ಯಾರು ತಿಳಿದಿಲ್ಲ ಫಾತಿಮಾ, ಇವಳಂತ ಚಿತ್ರಂಗಿ ಇನ್ನೊಬ್ಬರಿಲ್ಲ ಪ್ರಪಂಚದಾಗ.
ಹ್ಞೂ, ಇಲ್ಲ ಇಲ್ಲಮ್ಮ, ಇಂಥ ತಿತ್ತಡಂಗಿ ಇಲ್ಲ ಪ್ರಪಂಚದಾಗ. ಲೇಲಮ್ಮ, ಏನೇ ಏನ್ ಮಾಡ್ತೀರಲ್ಲಮ್ಮ? ನರಿ ಮನಕ್ ನರಿ, ಬಚ್ಚಿ ನಾನು. ಅಯ್ಯೋ ಬಾಳಲ್ಲಮ್ಮ, ಲೇ ಅಪ್ಪಯ್ಯ, ಬಾಡ ಇಲ್ಲಿ, ಬಾಡ ಇಲ್ಲಿ, ಬಾ ಇಲ್ಲಿ.
ಅಯ್ಯೋ ಯಾರು ಇವರು? ಲೇ ಯಾವೂರ ನಿಂದು? ಏನಕ್ಕೆ ಬಂದಿರೋದಿಲ್ಕ? ಇವತ್ತು ಮುಳುಗ್ದಾಗ ಬಂದು ಜಯಮ್ಮನವ್ರ ಮನೆಗೆ ಬಗ್ಗೆ ನೋಡ್ತಾ ಇದೆಯಾ? ಏನೋ ಕೆಲಸ ಇಲ್ಲ ನಿಂಕ? ಅಮ್ಮ ಹೋಗಿನ ಅವ್ರ ಎಮ್ಮೆ ಸಗಣಿನೇ ಇಕ್ಕಿಲ್ಲ. ಇಷ್ಟೊತ್ತು ಏನು ಮಾಡ್ತಾ ಇದ್ದೆ? ಎಮ್ಮೆ ಹಿಂದ್ಗಡೆ ನಿಂತ್ಕೊಂಡಿದ್ದೇನೆ. ಏ ಇಲ್ಲಮ್ಮ. ಅದ್ಯಾಕೆ ಹ್ಞೂ ಅಂತ ಕೋತಿ ಮಕ್ಕ ಇಕ್ಕಿದ್ಯಾ? ಏನೈತೆ? ಅಲ್ಲಪ್ಪ, ಹೋಗಿ ಒತ್ತು ಮುಳುಗ್ದಾಗ ಜಯಮ್ಮನವ್ರ ಮನೆಗೆ ಬಗ್ಗೆ ನೋಡ್ತಾ ಇದೆಯಲ್ಲ, ಅವ್ರ ಕಣಿಕ ಏನ ಸಂಬಂಧ? ಏನು ಸಂಬಂಧ? ಯಾರೋ ಹೊಸಬ್ರು ಮನೆಗಳ ಹತ್ರ ಬಂದ್ಬಿಟ್ರೆ ನಮ್ಗೆ ಗಾಬರಿ ಆಗೋತದಪ್ಪ. ಯಾವ ನಿಮ್ದು? ಯಾವ್ರ ನಿಮ್ದು? ಮಾ ಯಾವ್ರ ಏನೋ ಕಳ್ಸತ್ತ, ಯಾಕೆ ಮಾತಾಡ್ಸೋದು?
ಅಯ್ಯೋ, ಸೈಲೆಂಟ್ ಬರ್ತಾರು ನಿಮ್ಮ ಅಲ್ಲಿ ನೋಡು.
ನಂಗೆ ಯಾವ ಸೀಮೆ ಅಳಿನ ಇವನು? ಹಾಂ, ಯಾವ ಸೀಮೆ ಅಳಿನ? ಯಾವನೂ ಅಲ್ಲ, ಅವನು ಯಾರೋ ನಾವ್ಯಾರೋ.
ಅಯ್ಯೋ, ಇಡಕ ನೋಡು, ತೆಳೆ ಅಂತ ಬರ್ತಾಳ. ಮುಂದೆ ಆತನ ನಿಂಕ ಅಲ್ಲಿನ.
ಮುಂದೇನೂ ಆಗಲ್ಲ ಹಿಂದೇನೂ ಆಗಲ್ಲ, ಎತ್ತಲೇ. ನನ್ನ ಮಗಳ ಸದ್ಯಕ್ಕೆ ನಾನು ಯಾರಿಗೂ ಮದುವೆ ಮಾಡಲ್ಲ. ಏ ಹೋಗ ಇಲ್ಲಿಂದ. ಹಿಂಗೆಲ್ಲ ಬರ್ಕೊಡ್ತು ಮನೆಗಳ ಹತ್ರಕ್ಕ ಹೊಸಬ್ರ. ನಾವು ಹೆಂಗಸ್ರಾಗಬಿಟ್ಟು ಸುಮ್ಮನೆ ಇದ್ರೆ, ಗಂಡಸರಾಗಿದ್ರೆ ಚೆನ್ನಾಗಿ ಬಾರ್ಸ್ ಕಳ್ಸಿರೋರು. ನಡಿಯ ಇಲ್ಲಿಂದ. ಅದು ಆಂಟಿ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಏನು ಕೆಲಸನಾ ಜಯಮ್ಮನ ಮನೆಗೆ ನಿಂಕ? ಹಾಂ, ಜಯಮ್ಮನವ್ರು ನೆಂಟ್ರ ನೀವು? ಹ್ಞೂ ಹ್ಞೂ, ನೆಂಟ್ರು ನೆಂಟ್ರು. ಹ್ಞೂ, ದೂರದ ನೆಂಟ್ರು ನಾವು.
ಓ ಅತ್ತ.
ಹ್ಞೂ, ದೂರದ ಸಂಬಂಧಿಕರು ನಾವು. ಜಯಮ್ಮನ್ಕ ದೂರ ಸಂಬಂಧಿಕರು. ಅಯ್ಯೋ, ಇವನೇನೋ ಹೇಳ್ತಾವನಲ್ಲಪ್ಪ.
ಮತ್ತೆ ದಯಾಮ ತೂತಿನ ತರಿ ಮಾತಾಕೊಂಡು ಹೋಗ್ಯಾ.
ಅಯ್ಯೋ ಬೇಡ ಬೇಡ ಬೇಡ, ಜಯಮ್ಮನ್ ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ. ಹಾಂ, ಬೇಡ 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 ಅಕ್ಕ, ಬೇಡ. ಜಯಮ್ಮನ್ನ ಮಾತಾಡ್ಸೋದೇನು ಬೇಡ, ಅವ್ರ ಮಗಳನ್ನ ಮಾತಾಡ್ಸ್ಕೊಂಡ್ ಬನ್ನಿ. ನಾನು ಓದ್ತೀನಿ.
ನಿಮ್ದಕ್ಕೂ ಸಾಮಾನ್ದು ಎಲ್ಲಿ?
ಹಾಂ, ಏನಂಟಿ?
ನಿಮ್ದಕ್ಕೂ ಸಾಮಾನ್ದು ಎಲ್ಲಿ?
ಅಯ್ಯೋ, ಯಮ್ಮನ್ ಕೇಳೋದಕ್ಕ ನಾವು ಅರ್ಥ ಮಾಡ್ಕೊಳ್ಳೋದಕ್ಕ ಸರೋಯ್ತು. ನೀನು ಬ್ಯಾಗ್ ಈಗೆಲ್ಲ ಏನು ತಂದಿಲ್ಲೇನೋ? ನೆಂಟ್ರ ಮನೆಗೆ ಬಂದಿದ್ಯಲ್ಲ.
ಹೌದು ಹೌದು ಹೌದು, ಹ್ಞೂ, ನಿಮ್ದಕ್ಕೂ ಸಾಮಾನ್ದು.
ಹಾಂ, ಏನು ತಂದಿಲ್ಲ, ಏನು ತಂದಿಲ್ಲ. ಅನು, ಅಯ್ಯೋ ಬೇಗ ಒಳಗೆ ಹೋಗು, ಜಯಮ್ಮ ಈಚೆಗೆ ಬಂದ್ರೆ ಅಷ್ಟೇನಾ?
ನೋರ್ ನೋರು, ಇವ್ರಿಬ್ರು ಜೋರಿ ಚೆನ್ನಾದ ಮದುವೆ ಮಾಡಿ ನಮ್ಮ ತೆಳೆ ಅಂತ ಬರ್ತಾರ. ಹ್ಞೂ ಹ್ಞೂ, ದೋಡಿ ಎತ್ತಣ ಐತೆ ಪಾಚಿ ಪಾಚಿಮ ನೂರ ಎತ್ತಣ ಐತೆ ದೋರಿ. ಹೌದು ಸೈಲೆಂಟ್ ಸಿಸ್ಟರು, ನಿಮ್ದಕ್ಕೂ ಮಗಳಿಗೂ ಇವ್ರದಕ್ಕೂ ಜೋಡಿ ಚೆನ್ನಾಗಿದೆ.
ನಿಮ್ದಂಗೆ ಬಾಯಿಗೆ ಮುಚ್ಕೊಳ್ರಮ್ಮ. ಅವ್ನು ಯಾರೋ ಬಂದಿದ್ರೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ಅಕ್ಕಪಕ್ಕದಾಗ ನಿಮ್ಮತ್ತ ಜನಗಳೇ ಇರ್ಬೇಕು ನೋಡಲೇ. ಹೋಗತ್ತ, ಏನು ಅಲ್ಲಿ ನಿಂತ್ಕೊಂಡಿದ್ದೀನಿ, ನಡಿಯಾ. ಓದ್ನತ್ತ. ಹ್ಞೂ, ಎಲ್ಲಿನ ಕೆಲಸ ಅಲ್ಲೇ ಇದೆ ನಂಕ. ಲೇ ಬಾರೆ ಒಳಕ.
ಲೇಲಮ್ಮ ನರಿಯೇ, ನರಿ ವಾನ್ನವ. ಹ್ಞೂ, ಬರ ವಾನ. ಅಂಜಲಿ, ನಿಮ್ದುಗೂ ಯಾಕೆ ಹಿಂಗ್ ನಿಂತ್ಕೊಂಡಿದ್ದೀರಾ?
ಹಾಂ, ಏನಿಲ್ಲ ಪಾತಿಮ ಆಂಟಿ, ಕೆಲಸ ಐತೆ, ಹೋಗ್ತೀನಿ.
ನಮ್ದಕ್ಕೂ ಕೆಲಸ ಐತೆ.
ಇವನು ಹೊರಟೋಗ್ಬಿಟ್ನಾ? ನಾನೆಲ್ಲ ಹೊರಟೋಗಿದ್ದೆ ಅನ್ಕೊಂಡೆ. ಯಾಕೆ ನಮ್ಮನೆ ಹತ್ರ ಬಂದಿರೋದು? ಅಂಜು, ನೀನು ಯಾಕೆ ಬಂದೇ ಇಲ್ಲ? ಅಯ್ಯೋ, ಆ ಜಯಮ್ಮಜ್ಜಿ ಕೈಲಿ ನೀನು ಯಾಕೆ ಲೆಟ್ರ್ ಕಟ್ ಕಳ್ಸಿದ್ದು? ಇಲ್ಲಿ ಎಷ್ಟೊಂದು ರಾಮಾಯಣ ಅಂತ ಗೊತ್ತಾ? ಹ್ಞೂ, ಹಂಗಾರೆ ಅಮ್ಮ ನಿಮ್ಮನೆ ಹತ್ರನೇ ಇರೋದು? ಹ್ಞೂ, ಇವಾಗ ನೀನು ಹೋಗಿದ್ದಲ್ಲ ಅದೇ ಮನೆನೇ. ಆಯಮ್ಮನ ಹೇಳಿದ್ದು ನಾನು ಕೊಡ್ತೀನಿ ಕೊಡು ಅಂತ. ಆಯಮ್ಮನ ಮಾತು ಕೇಳಿ ಕೊಟ್ಟಿದ್ದಕ್ಕೆ ಎಷ್ಟು ರಾಮಾಯಣ ಆಯ್ತು ಗೊತ್ತಾ? ಆ ಕೃಷ್ಣ ಅಂಕಲ್ ನಿಂಗೆ ಹೇಳಿದ್ರಲ್ಲ, ಇಲ್ಲಿ ಬೇಡ ಬೇರೆ ಕಡೆ ಹೋಗು ಅಂತ. ಅವ್ರಿಲ್ಲ ಅಂದಿದ್ರೆ ನಮ್ಮ ಅಮ್ಮನ ಕೈಲಿ ನಾನು ಚೆನ್ನಾಗಿ ಒದೆ ತಿನ್ಬೇಕಾಗಿತ್ತು. ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ಲಿ ಅಜ್ಜಿ. ಹ್ಞೂ ಸರಿ ಹೋಗು, ನಾನು ಕಾಲೇಜಿಗೆ ಬರ್ತೀನಲ್ಲ, ಅವಾಗ ಸಿಗ್ತೀನಿ. ಹ್ಞೂ ಸರಿ ಆಯಿತು, ನನಗೂ ಕೆಲಸ ಸಿಕ್ಕಿದೆ, ಕಾಲೇಜ್ ಬರೋವರೆಗೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಕ್ಕೆ ಬಂದೆ. ಸರಿ ಹೋಗು ಹೋಗು, ಬೇಗ ಹೋಗು, ನಮ್ಮಮ್ಮ ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ ಸರಿ ಆಯಿತು. ಮುಂದುವರಿಯುವುದು.